Hello friends, welcome to Bharati's Hobby. ಸ್ನೇಹಿತರೆ, ಇವತ್ತಿನ ಪಡವಲಕಾಯಿ ಸಾಂಬಾರನ್ನು ಪಕ್ಕಾ ಹಳ್ಳಿಯಲ್ಲಿ ಮಾಡುವಂತೆ ಮಾಡಿದ್ದೇನೆ. ಇದಕ್ಕೆ ಕುಕ್ಕರ್ ಇಡುವ ಅವಶ್ಯಕತೆಯೇ ಇಲ್ಲ. ಐದು ನಿಮಿಷದಲ್ಲೇ ನೀವು ಈ ಸಾಂಬಾರನ್ನು ತಯಾರಿಸ್ಬಿಡ್ಬೋದು. ಟೊಮೆಟೊ ಒಗ್ಗರಣೆ ಯಾವುದೂ ಇಲ್ಲದೆ ತುಂಬ ಟೇಸ್ಟಿಯಾಗಿರುವ ಈ ಸಾಂಬಾರನ್ನು ನೀವು ಒಮ್ಮೆ ಮಾಡಿ ನೋಡಿ. ಇದು
ತುಂಬ ತುಂಬ ಸುಲಭ ಮಾಡಲಿಕ್ಕೆ.
ನೋಡಿ, ಅದಕ್ಕೆ ಒಂದೇ ಒಂದು ಪಡವಲಕಾಯಿ ಇದ್ರೂ ಸಾಕಾಗುತ್ತೆ. ಫ್ರೆಂಡ್ಸ್ ನೋಡಿ, ಈ ಪಡವಲಕಾಯಿ ಸಾಂಬಾರು ಮಾಡುವಾಗ ಇದರ ಸಿಪ್ಪೆ ತೆಗೆಯುವ ಅಗತ್ಯ ಇಲ್ಲ. ಆದರೆ ಮೇಲ್ಗಡೆ ಇರುವ ಸ್ಕಿನ್ ಇದೆಯಲ್ಲ, ಇದನ್ನು ಈ ಥರ ಮಾಡಿ ತೆಗೆದುಹಾಕಬೇಕು. ನೋಡಿ, ಈಗ ನಾನು ಹೀಗೆ ಮಾಡಿದ್ದೇನೆ. ನೋಡಿ, ಎಷ್ಟು ಚಂದದ ಹಸಿರು ತರಕಾರಿ ಆಯಿತು ಅಲ್ವೇ. ಈಗ ಇದನ್ನು ಸೀಳಿ ನೋಡಿ, ಒಳಗಡೆ ಇರುವ ಈ ಬೀಜದ ಭಾಗವನ್ನು ಮಾತ್ರ ತೆಗೆದುಹಾಕಿ. ಹೀಗೆ ಮಾಡಿದವಾಗ ನಮಗೆ ಅದರಲ್ಲಿ ಏನಾದರೂ ಹುಳಗಳಿದ್ದರೆ ಗೊತ್ತಾಗುತ್ತೆ. ನೋಡಿ, ದೋಣಿ ಥರ ಎರಡು ಪೀಸ್ಗಳಾದವು ಅಲ್ವಾ. ಇದನ್ನೀಗ ಈಸಿಯಾಗಿ ಚಿಕ್ಕದಾಗಿ ಹೆಚ್ಚಬಹುದು. ನೋಡಿ, ನಾನು ಸಾಂಬಾರಿಗೆ ಈ ರೀತಿಯಾಗಿ ಕಟ್ ಮಾಡ್ಕೊಂಡು ಬಂದಿದ್ದೇನೆ. ಕುಕ್ಕರ್ ಇಡುವ ಅವಶ್ಯಕತೆ ಇಲ್ಲ ಅಂತಲೇ ನಾನು ಮೊದಲು ಹೇಳಿದ್ದೇನೆ. ನೋಡಿ, ಈಗ ಸಾಂಬಾರು ಮಾಡುವ ಪಾತ್ರೆಗೆ ಇದನ್ನು ಹಾಕಿದ್ರಾಯಿತು. ಇದ್ರ ಜೊತೆಯಲ್ಲಿ ನೋಡಿ, ಒಂದು ಚಿಕ್ಕ ಈರುಳ್ಳಿನ ನಾನು ಕಟ್ ಮಾಡ್ಕೊಂಡಿದ್ದೇನೆ, ಅದನ್ನು ಸೇರಿಸಿದ್ದೇನೆ. ಈಗ ಬಾಯ್ಲ್ ಆಗಲಿಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಅದನ್ನು ಸ್ಟವ್ ಮೇಲೆ ಇಡಬೇಕು. ಸ್ನೇಹಿತರೆ, ಈ ಥರ ಬಾಯ್ಲ್ ಮಾಡೋದ್ರಿಂದ, ಅಂದರೆ ಕುಕ್ಕರ್ನಲ್ಲಿ ಹಾಕದೆ ಹಾಗೂ ಎಣ್ಣೆಯಿಂದ ಫ್ರೈ ಮಾಡದೆ ಬಾಯ್ಲ್ ಮಾಡೋದ್ರಿಂದ ಪಡವಲಕಾಯಿನಲ್ಲಿ ಇರುವ ಎಲ್ಲ ಸತ್ವವನ್ನು ನಾವು ಉಳಿಸ್ಕೊಳ್ಬೋದು. ನೋಡಿ, ಹಾಗೆ ಇದನ್ನು ಮುಚ್ಚಿಟ್ಟು ಬಾಯ್ಲ್ ಮಾಡ್ತಾ ಇದ್ದೇನೆ. ನೋಡಿ, ಸುಮಾರು ಒಂದು ನಿಮಿಷದ ನಂತರ ಈ ಪಾತ್ರೆ ಮುಚ್ಚಳವನ್ನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಸ್ನೇಹಿತರೆ, ಪಡವಲಕಾಯಿ ಆರ್ಗ್ಯಾನಿಕ್ ಆಗಿದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದು ಇನ್ನೂ ಗಟ್ಟಿಯಾಗಿದೆ. ಅದನ್ನು ಮತ್ತೊಮ್ಮೆ ಬಾಯ್ಲ್ಗೆ ಮುಚ್ಚಿಡ್ತಾ ಇದ್ದೇನೆ. ಇದು ಹಾಗೆ ಲೋ ಹೀಟ್ನಲ್ಲಿ ಬಾಯ್ಲ್ ಆಗ್ತಾ ಇರಲಿ. ಈ ಕಡೆ ನಾನು ಸಾಂಬಾರಿಗೆ ಬೇಕಾದಂಥ ಮಸಾಲ ಸಾಮಾನುಗಳನ್ನು ಜೋಡಿಸ್ಕೊತಾ ಇದ್ದೇನೆ. ಧನಿಯಾವನ್ನು ಎರಡು ಸ್ಪೂನಷ್ಟು ಇಟ್ಕೊಂಡಿದ್ದೇನೆ. ನಾಲ್ಕೈದು ಬೆಳ್ಳುಳ್ಳಿ ಹೆಸರುಗಳನ್ನು ಇಟ್ಟಿದ್ದೇನೆ. ಹಾಗೆ ಒಂದು ಚಿಕ್ಕ ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ. ಆಗ ನೋಡಿ, ಈಗ ಒಂದು ಹತ್ತರಿಂದ ಹನ್ನೆರಡರಷ್ಟು ಮೆಣಸನ್ನು ಇಟ್ಕೊಂಡಿದ್ದೇನೆ. ಈ ಮೆಣಸನ್ನು ನಾನು ಫ್ರೈ ಮಾಡಿಲ್ಲ. ಈಗ ನೋಡಿ, ಕಾಲು ಸ್ಪೂನ್ನಷ್ಟು ಜೀರಿಗೆಯನ್ನು ತೆಗೆದುಕೊಂಡಿದ್ದೇನೆ. ನೋಡಿ, ಇವಿಷ್ಟೇ ಮಸಾಲ ಸಾಮಾನುಗಳನ್ನು ಹಳ್ಳಿಯಲ್ಲಿ ಹಾಕ್ತಾರೆ, ಆದರೂ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ.
ಹಾಗೆ ನೀವು ಇನ್ನೊಂದು ಗಮನಿಸಬೇಕಾದ್ದೆ ಅಂದರೆ, ಇಲ್ಲಿ ಯಾವುದನ್ನು ಕೂಡ ಅವರು ಫ್ರೈ ಮಾಡೋದಿಲ್ಲ, ಹಾಗೆ ಫ್ರೆಶ್ ಮಸಾಲ ವಸ್ತುಗಳನ್ನೇ ಹಾಕ್ತಾರೆ. ಇನ್ನೊಂದು ನೋಡಿ, ಸುಮಾರು ಅರ್ಧ ಲಿಂಬುವಷ್ಟು ಹುಣಸೆ ಹಣ್ಣನ್ನು ನಾನು ತೆಗೆದುಕೊಂಡಿದ್ದೇನೆ, ಯಾಕೆಂದರೆ ಟೊಮೆಟೊ ಇಲ್ಲಿ ಹಾಕಿರೋದಿಲ್ಲ. ಇದು ಕೂಡ ಹೆಲ್ತಿಗೆ ತುಂಬ ತುಂಬ ಒಳ್ಳೆಯ ಅಂಶ. ಈಗ ಈ ಮಸಾಲ ವಸ್ತುಗಳನ್ನು ತೆಂಗಿನಕಾಯಿ ಒಟ್ಟಿಗೆ ನೋಡಿ ರುಬ್ಬಲಿಕ್ಕೆ ಹಾಕ್ತಿದ್ದೇನೆ. ಹುಣಸೆ ಹಣ್ಣನ್ನು ಒಂದು ಬಿಟ್ಟು ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಮೆಣಸನ್ನು ಕೂಡ ವಾಶ್ ಮಾಡಿ ಇಟ್ಕೊಂಡಿರಬೇಕು.
ಇದನ್ನು ಈಗ ನೀರು ಹಾಕದೆ ಡ್ರೈ ಆಗಿ ಪೌಡ್ರ್ ಮಾಡಬೇಕು. ಯಾಕೆಂದರೆ ಈ ಸಾಂಬಾರಿಗೆ ಫೈನ್ ಪೇಸ್ಟ್ ಮಾಡಬೇಕು. ಈ ಥರ ಒಮ್ಮೆ ಡ್ರೈ ಮಾಡಿಕೊಂಡ್ರೆ ನೀರು ಹಾಕಿ ರುಬ್ಬಿದಾಗ ಫೈನ್ ಪೇಸ್ಟ್ ಆಗುತ್ತೆ. ನೋಡಿ, ಈಗ ಪೌಡ್ರ್ ಮಾಡಿ ತಂದಿದ್ದೇನೆ. ನೋಡಿ, ಈಗ ಇದಕ್ಕೆ ಈಗ ನೀರು ಸೇರಿಸ್ತಿದ್ದೇನೆ. ಹಾಗೆ ಹುಣಸೆ ಹಣ್ಣನ್ನು ತೆಗೆದಿಟ್ಟಿದ್ದನ್ನು ಕೂಡ ಈಗ ಸೇರಿಸಿ ಫೈನ್ ಪೇಸ್ಟ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಿದ್ದೇನೆ. ಓಕೆ, ಈಗ ನೋಡಿ ಫೈನ್ ಪೇಸ್ಟ್ ಮಾಡಿ ತಂದೆ. ನೋಡಿ, ಈಗಲೂ ಕೂಡ ತುಂಬ ಚೆಂದದ ನೋಡಿ ಫೈನ್ ಪೇಸ್ಟ್ ಮಸಾಲೆ ರೆಡಿಯಾಗಿದೆ. ಈಗ ಸ್ಟವ್ ಮೇಲೆ ಬಾಯ್ಲ್ ಆಗುತ್ತಿರುವ ಪಡವಲಕಾಯಿಯನ್ನು ನೋಡ್ತಾ ಇದ್ದೇನೆ. ನೋಡಿ, ಪಡವಲಕಾಯಿಯ ಕಲರ್ ಚೇಂಜ್ ಆಗಿದೆ, ಅಂದರೆ ಇದು ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ಇದಕ್ಕೆ ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಿದ್ದೇನೆ. ಹಾಗೆ ಒಂದು ಕಾಲು ಸ್ಪೂನ್ಗಿಂತಲೂ ಕಡಿಮೆ ಅರಿಶಿಣದ ಪೌಡ್ರನ್ನು ಸೇರಿಸಿದ್ದೇನೆ. ಇವುಗಳನ್ನು ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೇನೆ.
ಅನಂತರ ರುಬ್ಬಿದ ಮಸಾಲೆಯನ್ನು ಈ ಕಡಾಯಿಗೆ ಸೇರಿಸಬೇಕಾಗಿದೆ.
ಸ್ನೇಹಿತರೆ, ಇಲ್ಲಿ ಮಸಾಲೆ ಫೈನ್ ಪೇಸ್ಟ್ ಆಗಿದ್ದರೆ ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ಅದಕ್ಕಾಗಲೇ ಹಳ್ಳಿಯಲ್ಲಿ ಕಲ್ಲಿನಲ್ಲೇ ರುಬ್ತಾಯಿದ್ರು. ನೋಡಿ, ಸಾಂಬಾರು ಎಷ್ಟು ತೆಳ್ಳಗಿರಬೇಕು ಅನ್ನುವ ರೀತಿಯಲ್ಲಿ ನೀವು ಮತ್ತೆ ನೀರು ಹಾಕ್ಕೊಳ್ಳಿ. ಈಗ ಇದಕ್ಕೆ ಮತ್ತೆ ಅರ್ಧ ಸ್ಪೂನ್ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಅಂದರೆ ಆವಾಗ ಮಸಾಲೆ ಹಾಕೋಕ್ಕಿಂತ ಪೂರ್ವದಲ್ಲಿ ನಾವು ಅರ್ಧ ಸ್ಪೂನ್ ಉಪ್ಪನ್ನು ಹಾಕಿದ್ದೇವೆ. ಈಗ ಮತ್ತೆ ಅರ್ಧ ಸ್ಪೂನ್ ಉಪ್ಪನ್ನು ಸೇರಿಸಿದ್ದೇನೆ.
ಸ್ನೇಹಿತರೆ, ಈ ಸಾಂಬಾರಿಗೆ ಬೇಕಾಗಿರೋದು ಇಷ್ಟೇ ನೋಡಿ. ತುಂಬ ಕಡಿಮೆ ಮಸಾಲೆ ವಸ್ತುಗಳಿಂದ ಈ ಸಾಂಬಾರನ್ನು ರುಚಿ ರುಚಿಯಾಗಿ ತಯಾರಿಸ್ಬೋದು. ಸ್ನೇಹಿತರೆ, ಈ ಸಾಂಬಾರಿಗೆ ಹಳ್ಳಿಯಲ್ಲಿ ಒಗ್ಗರಣೆಯೂ ಕೂಡ ಕೊಡಲ್ಲ. ಸೊ ಅದಕ್ಕೆ ನಾನು ಕೂಡ ಅದೇ ಥರ ಮಾಡಿದ್ದೇನೆ. ನೀವು ಇದರಲ್ಲಿ ಏನನ್ನು ಬದಲಾಯಿಸದೆ ಇದೇ ಥರ ಸಾಂಬಾರನ್ನು ಒಮ್ಮೆ ಮಾಡಿ ನೋಡಿ. ಅತಿ ಶೀಘ್ರವಾಗಿ ಮಾಡಬಹುದಾದಂಥ ಸಾಂಬಾರಿದು. ಸ್ನೇಹಿತರೆ, ತುಂಬ ಸಿಂಪಲ್ ಆಗಿದೆ ಅಲ್ವೇ? ಆದರೆ ಟೇಸ್ಟ್ ಮಾತ್ರ ತುಂಬ ಸೂಪರಾಗಿರುತ್ತೆ.
ಹಳ್ಳಿಯಲ್ಲಿ ಇದಕ್ಕೆ ಫಿಶ್ ಕರಿ ಮಸಾಲೆ ಹೇಗೆ ಮಾಡ್ತಾರೋ ಹಾಗೆ ಮಾಡೋದು. ಈ ಪಡವಲಕಾಯಿ ಅದಕ್ಕೆ ಸರಿಯಾದದ್ದು ಅಂತ ಅಂದ್ಕೊಳ್ತಾರೆ. ಆದ್ದರಿಂದ ನೋಡಿ ಅದೇ ಥರ ಮಾಡಿದ್ದಾರೆ, ತುಂಬ ಟೇಸ್ಟಿಯಾಗಿದೆ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.